Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಜಾತಿ ಗಣತಿ ನಡೀತಾ ಇದೆ. ಸಮೀಕ್ಷೆ ಆರಂಭವಾಗಿದ್ದಾಗಿಂದ ಒಂದಲ್ಲ ಒಂದು ಗೊಂದಲಗಳು ಎದುರಾಗ್ತಾ ಇದ್ದಾವೆ. ಇದೀಗ ಜಾತಿ ಜನಗಣತಿಯ ಸಮೀಕ್ಷೆಯ ಅವಧಿ ವಿಸ್ತರಣೆಯ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳೇ ಖುದ್ದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವಧಿ ವಿಸ್ತರಣೆ ಬಗ್ಗೆ, ಆ ಗೊಂದಲದ ಬಗ್ಗೆ ತೆರೆಳೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇಂದಿನ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂಥ ಸಿದ್ದರಾಮಯ್ಯ ಈ ಮಾತುಗಳನ್ನು ಹೇಳಿದ್ದಾರೆ. ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದ ಬಳಿಕ ಸಭೆ ಕರೆದಿದ್ದೇನೆ. ಇವತ್ತು ಸಮೀಕ್ಷೆಯ ಡೆಡ್ಲೈನ್ ಇರೋದ್ರಿಂದ ಸಭೆ ಕರೆದಿದ್ದೇನೆ. ಸಭೆಯಲ್ಲಿ ಚರ್ಚಿಸಿ ಈ ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ. ಅವಧಿ ವಿಸ್ತರಣೆ ಕುರಿತಂತೆ ಶಿಕ್ಷಣ ಇಲಾಖೆ ಆದೇಶದ ಬಗ್ಗೆ ನಮಗಿನ್ನೂ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಸಭೆಯಲ್ಲಿ ಅವಧಿ ವಿಸ್ತರಣೆ ಬಗ್ಗೆ ತೀರ್ಮಾನವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ನೋಡಿ, ಈ ಸಮೀಕ್ಷೆ ಆರಂಭವಾಗಿದ್ದಾಗಿಂದ ಕೆಲವಷ್ಟು ತಾಂತ್ರಿಕ ದೋಷಗಳು ಎದುರಾಗ್ತಾ ಇತ್ತು, ಅನೇಕ ಗೊಂದಲಗಳಿತ್ತು. ಮೊದಲು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಮಾಡಿದ ವರದಿ ನಂತರವೂ ಕೂಡ ಅದನ್ನು ಜಾರಿಗೊಳಿಸಲಿಕ್ಕೆ ಆಗಲಿಲ್ಲ. ಅಗೇನ್ ಮತ್ತೊಮ್ಮೆ ಮಾಡ್ತಾ ಇದ್ದಾರೆ, ಮತ್ತೊಮ್ಮೆ ಸಮೀಕ್ಷೆ ನಡೀತಾ ಇದೆ. ಇವತ್ತು ಕೊನೆಯ ದಿನ ಆದರೂ ಕೂಡ ಗೊಂದಲಗಳಿಂದ ಮುಕ್ತವಾಗಿಲ್ಲ. ಆ ಗೊಂದಲಗಳಿಗೆ ತೆರೆ ಎಳಿಲಿಕ್ಕೆ ಮುಖ್ಯಮಂತ್ರಿಗಳು ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಡೆಡ್ಲೈನ್ ಏನಿದೆ, ಇವತ್ತು ಕೊನೆಯ ದಿನ ಏನಿದೆ, ಇದು ಮುಂದುವರಿಯುತ್ತಾ ಅಥವಾ ಇಲ್ವಾ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಶಿಕ್ಷಣ ಇಲಾಖೆ ಸುತ್ತೋಲೆ ಒಂದು ರೀತಿ ಹೇಳುತ್ತೆ, ಆದರೆ ಸರ್ಕಾರ ಇದರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಮತ್ತೊಂದು ಕಡೆ ಹೇಳ್ತಾ ಇದೆ. ಹೀಗಾಗಿ ಇವತ್ತು ಯಾವ ತೀರ್ಮಾನ ಹೊರಬೀಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಹಾಗಾದ್ರೆ ಮುಖ್ಯಮಂತ್ರಿಗಳೇನು ಮಾತನಾಡಿದ್ದಾರೆ ನೋಡೋಣ.
ನಾನು ಈಗ ಮೀಟಿಂಗ್ ಕರೆದಿದ್ದೀನಿ. ಮೀಟಿಂಗ್ ಇದಾದ ತಕ್ಷಣವೇ ಕನಕ ವಾಲ್ಮೀಕಿ ಜಯಂತಿ ಆದ ತಕ್ಷಣವೇ ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ನಲ್ಲಿ ತೀರ್ಮಾನ ನೋಡೋಣಪ್ಪ. ಮೀಟಿಂಗ್ ಅದಕ್ಕೋಸ್ಕರ ಮೀಟಿಂಗ್ ಕರೆದಿರೋದು ಎಜುಕೇಷನ್ ಡಿಪಾರ್ಟ್ಮೆಂಟ್. ನೋಡ್ತೀನಿ, ನಾನು ಈಗ ಮೀಟಿಂಗ್ ಕರೆದಿದ್ದೀನಿ. ಮೀಟಿಂಗ್ ಇದಾದ ತಕ್ಷಣವೇ ಕನಕ ವಾಲ್ಮೀಕಿ ಜಯಂತಿ ಆದ ತಕ್ಷಣವೇ ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ನಲ್ಲಿ ತೀರ್ಮಾನ ನೋಡೋಣಪ್ಪ. ಮೀಟಿಂಗ್ ಅದಕ್ಕೋಸ್ಕರ ಮೀಟಿಂಗ್ ಕರೆದಿರೋದು ಎಜುಕೇಷನ್ ಡಿಪಾರ್ಟ್ಮೆಂಟ್. ನೋಡ್ತೀನಿ, ನಾನು ಈಗ ಮೀಟಿಂಗ್ ಕರೆದಿದ್ದೀನಿ. ಮೀಟಿಂಗ್ ಇದಾದ ತಕ್ಷಣವೇ ಕನಕ ವಾಲ್ಮೀಕಿ ಜಯಂತಿ ಆದ ತಕ್ಷಣವೇ ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ನಲ್ಲಿ ತೀರ್ಮಾನ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಗಣತಿ ಆರಂಭವಾಗಿದ್ದಾಗಿಂದನೂ ಕೂಡ ಅನೇಕ ರೀತಿಯ ಗೊಂದಲಗಳು, ಗೋಜಲಗಳು ಎದುರಾಗ್ತಾ ಇದ್ದಾವೆ. ಇದೀಗ ವಿಸ್ತರಣೆಯ ಗೊಂದಲ, ಏನು ಸರ್ಕಾರ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆಗಳಿದೆ ಅಂತ ಹೇಳಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಗಣತಿ ಆರಂಭವಾಗಿದ್ದಾಗಿಂದಲೂ ಕೂಡ ಅನೇಕ ರೀತಿಯ ಗೊಂದಲಗಳು ಎದುರಾಗ್ತಾ ಇದ್ದಾವೆ. ಇದೀಗ ವಿಸ್ತರಣೆಯ ಗೊಂದಲ, ಏನ್ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆಗಳಿದೆ ಅಂತ ಹೇಳಿ.
ದಶರಥ್, ಜಾತಿ ಗಣತಿ ಪ್ರಾರಂಭ ಆಗಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಿದೆ. 80% ಈಗಾಗಲೇ ಸಮೀಕ್ಷೆ ಮುಗಿದಿದೆ. ಉಳಿದಿರುವಂತಹ ಸಮೀಕ್ಷೆಗೆ ಇನ್ನೂ ಕೆಲವು ದಿನಗಳ ಸಮಯಾವಕಾಶ ಬೇಕು. ಮತ್ತೊಂದು ಕಡೆ ಬೆಂಗಳೂರು, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಕಳೆದ 4 ದಿನಗಳಿಂದ ಸಮೀಕ್ಷೆ ಈಗ ಶುರುವಾಗಿದೆ. ಇಲ್ಲಿ ಸಮೀಕ್ಷೆಯನ್ನು ಮಾಡುವುದಕ್ಕೆ ಕನಿಷ್ಠ 10-15 ದಿನಗಳ ಸಮಯಾವಕಾಶ ಬೇಕಾಗತ್ತೆ. ಇವತ್ತು ಡೆಡ್ಲೈನನ್ನು ಕೊಟ್ಟಿದ್ದಾರೆ. ಅಕ್ಟೋಬರ್ 7ಕ್ಕೆ ನೀವು ಸರ್ವೆಯನ್ನು ಮಾಡಿ ನಮಗೆ ವರದಿಯನ್ನು ಕೊಡಬೇಕು ಅಂತೇಳಿ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಅದರ ಆಧಾರದ ಮೇಲೇ OBC ಆಯೋಗ ಈಗ ಸಮೀಕ್ಷೆಯನ್ನು ಮಾಡ್ತಾ ಇದೆ. ಇವತ್ತು ಸಂಜೆಯವರೆಗೆ ಮಾತ್ರ ಡೆಡ್ಲೈನ್ ಇದೆ. ಒಂದು ಕಡೆ ಆಯೋಗ ಇವತ್ತು ವರದಿಯನ್ನ ಏನು ಸಮೀಕ್ಷೆಯನ್ನು ನಡೆಸ್ತಾ ಇದೆ ಅದನ್ನು ಫುಲ್ ಸ್ಟಾಪ್ ಮಾಡಬೇಕಾಗತ್ತೆ. ಯಾಕೆಂದರೆ ಅವಧಿ ವಿಸ್ತರಣೆಯನ್ನು ಮಾಡಬೇಕಾಗತ್ತೆ. ಅವಧಿ ವಿಸ್ತರಣೆಯನ್ನು ಮಾಡದೇ ಇದ್ರೆ ಇವತ್ತು ಸಂಜೆಯ ಒಳಗೆ ಎಷ್ಟು ಸಮೀಕ್ಷೆ ಆಗತ್ತೆ ಅದರ ಒಂದು ಸಮೀಕ್ಷೆಯನ್ನು ಮುಗಿಸಿ ಸರ್ಕಾರವೇ ಬೆಂಗಳೂರಿನಲ್ಲೂ ಕೂಡ ಸಮೀಕ್ಷೆ ಈಗಷ್ಟೇ ಪ್ರಾರಂಭವಾಗಿದೆ. ಪೂರ್ಣ ಸಮೀಕ್ಷೆ ಆಗೋದಕ್ಕೆ ನಮಗೆ ಸಮಯಾವಕಾಶ ಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡಿದೆ. ಸರ್ಕಾರ ಇವತ್ತು ಅಧಿಕೃತವಾಗಿ ಒಂದು ಆದೇಶವನ್ನು ಹೊರಡಿಸಬೇಕಾಗತ್ತೆ. ಸೊ ಇದರ ನಡುವೆಯೇ ಶಿಕ್ಷಣ ಇಲಾಖೆ ನಿನ್ನೆ ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ. ಆ ಸುತ್ತೋಲೆ ಏನು ಸರ್ವೆ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ ಶಿಕ್ಷಕರು, ಆ ಶಿಕ್ಷಕರಿಗೆ ಒಂದು ಅವಧಿಯನ್ನು ವಿಸ್ತರಣೆ ಮಾಡಿದ್ದೇವೆ ಅಂತೇಳಿ ಶಿಕ್ಷಣ ಇಲಾಖೆ ಸುತ್ತೋಲೆಯನ್ನು ಹೊರಡಿಸುತ್ತೆ. ಬೆಂಗಳೂರು ಭಾಗದಲ್ಲಿ ಅಕ್ಟೋಬರ್ 24ರವರೆಗೆ ಸಮೀಕ್ಷೆಯನ್ನು ಮಾಡೋದಕ್ಕೆ, ಹಾಗೆ ರಾಜ್ಯ ಮಟ್ಟದಲ್ಲಿ ಅಕ್ಟೋಬರ್ 12ರವರೆಗೆ ದಿನಾಂಕವನ್ನು ವಿಸ್ತರಣೆ ಮಾಡಿ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಆದರೆ ಇಲ್ಲಿ ಗೊಂದಲಗಳು ಕೇಳಿ ಬರ್ತಾ ಇರುವಂಥದ್ದು ಶಿಕ್ಷಣ ಇಲಾಖೆಗೂ OBC ಆಯೋಗಕ್ಕೂ ಏನು ಸಂಬಂಧ? ಯಾಕೆಂದರೆ ಶಿಕ್ಷಕರು ಗಣತಿಯಲ್ಲಿ ಭಾಗವಹಿಸಿದ್ದಾರೆ, ಗಣತಿಯನ್ನು ಮಾಡ್ತಾ ಇದ್ದಾರೆ, ಅದು ಸರ್ಕಾರದ ಸೂಚನೆಯ ಮೇಲೆ, ಆದೇಶದ ಮೇಲೆ ಮಾಡ್ತಾ ಇದ್ದಾರೆ. ಆದರೆ ಸಂಪೂರ್ಣವಾದಂಥ ಹೊಣೆಗಾರಿಕೆ ಇವತ್ತು ಹಿಂದುಳಿದ ವರ್ಗಗಳಿಗೆ ಸೇರುತ್ತೆ. ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ಈ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಅಧಿಕಾರ OBC ಆಯೋಗಕ್ಕಿದೆ. ಅವಧಿಯನ್ನ ಮುಕ್ತಾಯ ಮಾಡೋದು ಮತ್ತು ಅವಧಿಯನ್ನ ವಿಸ್ತರಣೆ ಮಾಡುವಂತಹ ಒಂದು ನಿರ್ಧಾರವನ್ನ ಆಯೋಗ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೆ ಸರ್ಕಾರದ ಅನುಮತಿಯನ್ನ ಪಡ್ಕೊಳ್ಬೇಕಾಗತ್ತೆ. ಆದರೆ ಇಲ್ಲಿ ಶಿಕ್ಷಣ ಇಲಾಖೆ ಹೇಗೆ ಈ ಒಂದು ಸುತ್ತೋಲೆಯನ್ನ, ಅವಧಿ ವಿಸ್ತರಣೆ ಮಾಡಿರುವಂತಹ ಸುತ್ತೋಲೆಯನ್ನ ಹೊರಡಿಸಿದೆ, ಇದು ಮುಂದೆ ಇರುವಂತಹ ಪ್ರಶ್ನೆಗಳು. ಮುಖ್ಯಮಂತ್ರಿಗಳು ಕೂಡ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸಂದರ್ಭದಲ್ಲಿ ಅವರು ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೂ ಕೂಡ ಸಮಯಾವಕಾಶ ಬೇಕಾಗತ್ತೆ. ಹಾಗಾಗಿ ಶಿಕ್ಷಕರು ಇದರಲ್ಲಿ ಪಾಲ್ಗೊಳ್ಳಿ ಅಂತೇಳಿ ಆಂತರಿಕವಾಗಿ ಇಲಾಖೆಗಳ ಮೂಲಕ, DDPIಗಳ ಮೂಲಕ, ತಾಲೂಕು ಶಿಕ್ಷಣಾಧಿಕಾರಿಗಳ ಮೂಲಕ ಸಂಬಂಧಿಸಿದ ಶಿಕ್ಷಕರಿಗೆ ಸೂಚನೆಯನ್ನ ಕೊಡಬೇಕಾಗತ್ತೆ. ಆದರೆ ಈ ಲೆಟರನ್ನು ನೀವು ಅಧಿಕೃತವಾಗಿ ಬಹಿರಂಗ ಮಾಡಿದ್ದೇಕೆ ಅನ್ನುವಂಥದ್ದು ಇಲ್ಲಿ ಇರುವಂತಹ ಪ್ರಶ್ನೆ. ಈಗ ಮುಖ್ಯಮಂತ್ರಿಗಳ ಉತ್ತರ ಏನು ಹೇಳಿಕೆ, ಹಾಗೆ ಇಲ್ಲಿ ಶಿಕ್ಷಣ ಇಲಾಖೆ ಹೊರಡಿಸಿರುವಂತಹ ಸುತ್ತೋಲೆ, ಇಲ್ಲೇ ಅಜಗಜಾಂತರ ವ್ಯತ್ಯಾಸಗಳು ಕೂಡ ಇದೆ. ಹಾಗಾಗಿ ಇವತ್ತು ಸಂಜೆಯ ಒಳಗೆ ಏನು ಸಮೀಕ್ಷೆಗೆ ಡೆಡ್ಲೈನ್ ಇದೆ, ಸರ್ಕಾರ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಬೇಕಾಗತ್ತೆ. ಹೌದು, ನಾವು ಸಮಯಾವಕಾಶವನ್ನ ವಿಸ್ತರಣೆಗೆ ನಾವು ಅನುಮತಿಯನ್ನ ಕೊಡ್ತಾ ಇದ್ದೇವೆ OBC ಆಯೋಗಕ್ಕೆ, ಆಯೋಗ ನಿರ್ಧಾರವನ್ನ ತೆಗೆದುಕೊಳ್ಬಹುದು ಅಂತೇಳಿ ಸರ್ಕಾರ ಇವತ್ತು ಆದೇಶವನ್ನ ಮಾಡಬೇಕಾಗತ್ತೆ. ಆದೇಶವನ್ನ ಮುಂದಿಟ್ಕೊಂಡು OBC ಆಯೋಗ ಅಧಿಕೃತವಾಗಿ ವಿಸ್ತರಣೆಯನ್ನ ನಾವು ಇಂಥ ದಿನಗಳವರೆಗೆ ಮಾಡ್ತಾ ಇದ್ದೇವೆ ಅಂತೇಳಿ ಆದೇಶವನ್ನು ಹೊರಡಿಸಬೇಕಾಗತ್ತೆ. ಸೊ ಅಲ್ಲಿಯವರೆಗೂ ಕೂಡ ಇದಕ್ಕೆ ಕ್ಲಾರಿಟಿ ಇರೋದಿಲ್ಲ. ಸಂಜೆಯವರೆಗೂ ಕೂಡ ಸಮಯಾವಕಾಶ ಇದೆ. ಅಷ್ಟರ ಒಳಗೆ OBC ಆಯೋಗ ಅವಧಿಯನ್ನ ವಿಸ್ತರಣೆ ಮಾಡಿದಂತಹ ಆದೇಶವನ್ನ ಹೊರಡಿಸುತ್ತಾ ನೋಡ್ಬೇಕಾಗತ್ತೆ Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.